ನಮಸ್ಕಾರ ಎಲ್ರಿಗೂ. ಪುದೀನ palav ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಗೆ ಒಂದು ಐದರಿಂದ ಆರು ಸ್ಪೂನಷ್ಟು ತುಪ್ಪ, ಬೆಣ್ಣೆಯನ್ನು ಕಾಯಿಸಿ ಅವಾಗಷ್ಟೇ ತುಪ್ಪ ಮಾಡಿದ್ರಿಂದ ಇನ್ನು ಲಿಕ್ವಿಡ್ ಫಾರ್ಮ್ ಆಗಿದೆ ಹಾಗೂ ಬ್ರೌನ್ ಕಲರಲ್ಲಿದೆ. ಈ ತುಪ್ಪ ಚೆನ್ನಾಗಿ ಕಾದ ಮೇಲೆ ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಗಸಗಸೆ, ನಕ್ಷತ್ರ ಹೂ, ಆಮೇಲೆ ದಾಲ್ಚಿನ್ನಿ ಎಲೆ, ಕಾಳುಮೆಣಸು ಇಷ್ಟನ್ನು ಹಾಕಿ ಚೆನ್ನಾಗಿದ್ದು ಫ್ರೈ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿಟ್ಟಿರುವಂತಹ ಒಂದು ಈರುಳ್ಳಿ ಹಾಕಿ ಅದು ಬ್ರೌನ್ ಆಗೋವರೆಗೆ ಹುರ್ಕೋಬೇಕು. ಈರುಳ್ಳಿ ಕಂದು ಬಣ್ಣಕ್ಕೆ ತಿರುಗಿದ ಮೇಲೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾ ಇರಬೇಕು. ಅದು ಫ್ರೈ ಆಗ್ತಿರ್ಬೇಕಾದ್ರೇ ಇನ್ನೊಂದರಲ್ಲಿ ಮಿಕ್ಸಿ ಜಾರ್ಗೆ ಒಂದು ಹಿಡಿಯಷ್ಟು ಪುದೀನ, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೂ ಒಂದು ಹತ್ತರಿಂದ ಹನ್ನೆರಡು ಗಾಂಧಾರಿ ಮೆಣಸನ್ನು ತಗೊಂಡಿದ್ದೇನೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ಗಾಂಧಾರಿ ಮೆಣಸನ್ನು ಉಪಯೋಗಿಸ್ತಿದ್ದೇನೆ. ಇದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಆಮೇಲೆ ರುಬ್ಕೊಂಡಿರೋ ಮಿಶ್ರಣವನ್ನು ಈಗ ಏನು ಫ್ರೈ ಮಾಡೋಕ್ಕಿಟ್ಟಿದ್ದೇವೆ ಅದಕ್ಕೆ ಸೇರಿಸಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೆ ಅದನ್ನ ಬಾಡಿಸಬೇಕು. ಅರ್ಧ ಚಮಚ ಅರಿಶಿನ ಪುಡಿನೂ ಸೇರಿಸ್ತಿದ್ದೇನೆ. ಬೇರೆ ಯಾವುದೇ ಪುಡಿಗಳನ್ನು ನಾನಿಲ್ಲಿ ಸೇರಿಸ್ತಾ ಇಲ್ಲ, ಬರೀ ಅರಿಶಿನ ಪುಡಿ ಅದನ್ನು ಮಾತ್ರ ಸೇರಿಸ್ತಿದ್ದೇನೆ. ಹಾಕಿರೋ ತುಪ್ಪ ಸೈಡಲ್ಲಿ ಬಿಡೋವರೆಗೂ ಅದನ್ನು ಬಾಡಿಸ್ತಾ ಇರಬೇಕು. ಆಮೇಲೆ ಆ ಥರ ತುಪ್ಪ ಬಿಟ್ಟ ಮೇಲೆ ಇದಕ್ಕೆ ನೆನೆಸ್ಕೊಂಡಿರುವಂಥ ಹಸಿ ಬಟಾಣಿ, ಆಮೇಲೆ ಆಲೂಗೆಡ್ಡೆ, ಇದಾದಮೇಲೆ ನಿಮ್ಗೆ ಯಾವ ತರಕಾರಿ ಬೇಕೋ ಆ ತರಕಾರಿನ ಸೇರಿಸ್ಕೋಬಹುದು. ಕಾಲಿಫ್ಲವರ್ ಹಾಕ್ಬೋದು ಅಥವಾ ಪನ್ನೀರ್ ಯೂಸ್ ಮಾಡ್ಬೋದು, ಆಮೇಲೆ ಕಾಲಿಫ್ಲವರ್ ಯೂಸ್ ಮಾಡ್ಬೋದು. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆ ಮತ್ತು ಬಟಾಣಿನ ಮಾತ್ರ ಯೂಸ್ ಮಾಡ್ತಾ ಇದ್ದೇನೆ. ಇಷ್ಟನ್ನು ಹಾಕಿ ಸ್ವಲ್ಪ ಬಾಡಿಸಬೇಕು. ಸ್ವಲ್ಪ ಬೆಂದರೆ ಸಾಕು ಇದರಲ್ಲಿ. ಆಮೇಲೆ ಇದನ್ನ ಸ್ಟೀಮಲ್ಲಿ ಬೇಯಿಸೋಕ್ಕಿದೆ, ಅದಕ್ಕೋಸ್ಕರ ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ಇನ್ನೊಂದು ಪಾತ್ರೆಗೆ ಸ್ಟೀಮಲ್ಲಿ ಬೇಯಿಸು ಬೇಯಿಸೋಕ್ಕಾಗುವಂತಹ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳಿ.
ತರಕಾರಿನ ಶಿಫ್ಟ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಅಕ್ಕಿ ಒಂದು ಮೂರು ಕಪ್ಪಷ್ಟು ಅಕ್ಕಿ ನಾನಿಲ್ಲಿ ತಗೊಂಡಿದ್ದೇನೆ. ಒಂದು ಹತ್ತು ಮಂದಿಗೆ palav ಆಗುವಷ್ಟು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಮೂರು ಕಪ್ ಅಕ್ಕಿ ತಗೊಂಡ್ರೆ ಆರೂವರೆ ಕಪ್ಪಷ್ಟು ನೀರು ಹಾಕ್ಕೋಬೇಕು. ಅಲ್ಲಿ ಅರ್ಧ ಲೋಟದಷ್ಟು ಆಲ್ರೆಡಿ ನೀರು ಇದು ತರಕಾರಿಯಲ್ಲೇ ಇತ್ತು, ಅದಕ್ಕೋಸ್ಕರ ಒಂದು ಆರು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನೀರು ಹಾಕ್ಕೊಂಡ್ಮೇಲೆ ಅದಕ್ಕೆ ಉಪ್ಪನ್ನು ಇವಾಗ ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಐಕ್ ಸ್ವಲ್ಪ
ಇದಕ್ಕೆ ನಾನು ಬಿರಿಯಾನಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಇದು ಯಾಕಂತೇಳಿದರೆ ಒಳ್ಳೆ ಫ್ಲೇವರ್ ಬರ್ತದೆ ಹಾಗೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ ಬಿರಿಯಾನಿ ಸೊಪ್ಪನ್ನು ಹಾಕ್ಕೊಳ್ತಿದ್ದೇನೆ. ಇದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ನೀರು ಚೆನ್ನಾಗಿ ಬಾಯ್ಲ್ ಆಗಿದೆ. ಇದರ ಮೇಲೆ ಆ ಪಾತ್ರೆನ ಇಟ್ಟು ಆ ಪಾತ್ರೆಗೊಂದು ಲಿಡ್ ಮುಚ್ಚಿ ಮೇನ್ ಪಾತ್ರೆಗೆ ಇನ್ನೊಂದು ಲಿಡ್ಡನ್ನು ಮುಚ್ಕೊಳ್ತಿದ್ದೇನೆ. ಸುಮಾರು ಒಂದು ಇಪ್ಪತ್ತೈದು ನಿಮಿಷಗಳವರೆಗೆ ಬೆಂದರೆ ನೀರೆಲ್ಲ ಆವಿಯಾಗಿರ್ತದೆ, ನೀಟಾಗಿ ಎಲ್ಲ ಕರೆಕ್ಟಾಗಿ ಬೆಂದಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪುದೀನ palav ready to serve.